ಕನ್ನಡದಲ್ಲೇ ಸಾಕಷ್ಟು ಹೆಸರು ಮಾಡಿ ಅದ್ಭುತವಾದಂಥ ನಟಿಯಾಗಿ ಗುರುತಿಸಿಕೊಂಡು ಕನ್ನಡ ಸಿನಿಮಾಗಳಲ್ಲಿ ಮಾತ್ರ ಸೀಮಿತವಾಗಿ ಅಭಿನಯಿಸಿದಂಥ ಅದ್ಭುತವಾದಂಥ ಕಲಾವಿದ ಇದೀಗ ವಿಧಿವಶರಾಗಿದ್ದಾರೆ. ಅವರೇ ನಟಿ ಸಿಂಧು ಅವರು. ಹೌದು, ಇನ್ನು ನಟಿ ಸಿಂಧು ಅವರ ಬಗ್ಗೆ ಅವರ ಪತಿ ಸದ್ಯ ಹೇಳಿದ್ದೀನಿ, ಅವರು ಕೂಡ ಕಣ್ಣೀರು ಕೂಡ ಹಾಕಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಸಾವು ನೋವುಗಳು ಕೂಡ ನಿಲ್ಲಬೇಕು ಅಂದರೆ ನೀವು ಕೂಡ ಖಂಡಿತ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ಹೌದು, ಈ ನಟಿ ಬೇರೆಯವರಲ್ಲ, ಸಿಂಧು ಅವರು. ಸಿಂಧು ಅವರು ಶೃಂಗಾರ ಕಾವ್ಯ ಎಂಬ ಸಿನಿಮಾವನ್ನು ಕೂಡ ಮಾಡಿದ್ರು ರಘುವೀರ್ ಜೊತೆ. ಮೊಟ್ಟ ಮೊದಲ ಬಾರಿಗೆ ನಾಯಕಿಯಾಗಿ ಕೂಡ ಗುರುತಿಸ್ಕೊಂಡ್ರು. ಹಾಗೆ ರಘುವೀರ್ ಅವರು ಕೂಡ ಮೊದಲ ಹೊಸ ಕಲಾವಿದರಿಗೆ ಅವಕಾಶ ಕೂಡ ಮಾಡಿಕೊಟ್ರು. ಶೃಂಗಾರ ಕಾವ್ಯ 1993ರಲ್ಲಿ ಬಿಡುಗಡೆಗೆ 1994 ಡಿಸೆಂಬರ್ ತನಕನೂ ಕೂಡ ಬರೋಬ್ಬರಿ 1.5 ವರ್ಷಗಳ ಕಾಲ ಅದ್ಭುತವಾದ ಹಿಟ್ಟನ್ನು ಕೂಡ ಪಡೆದುಕೊಳ್ತು ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದಂಥ ಸಿನಿಮಾ ನೀಡಿದಂಥ ರಘುವೀರ್ ಮತ್ತು ಸಿಂಧು ಅವರು, ಇದಾದ ನಂತರ ಸಿಂಧು ಅವರು ಸುಮಾರು 4-5 ಸಿನಿಮಾಗಳನ್ನು ಕೂಡ ಮಾಡಿದ್ರು ಅಂತ ಹೇಳ್ಬೋದು. ಹೌದು, ರೌಡಿ ML ಎಂಬ ಸಿನಿಮಾದಲ್ಲೂ ಕೂಡ ಅಭಿನಯಿಸಿದರು. ಇನ್ನು ಹೀಗೆ ಇರಬೇಕಾದ್ರೆ ರಘುವೀರ್ ಜೊತೆ ಪ್ರೀತಿಸಿ ಮದುವೆಯೂ ಸಹ ಆಗ್ತಾರೆ. 2004ರಲ್ಲಿ ಒಂದು ಸುನಾಮಿಯ ವಿಚಾರವಾಗಿ ಚಂದ ಎತ್ತುವಂಥ ಸಂದರ್ಭದಲ್ಲಿ ತೀವ್ರವಾದ ಹೃದಯಾಘಾತವಾಗಿ ಬೀಚ್ನಲ್ಲೇ ಕೊನೆ ಸೆಳೆಯುತ್ತಾರೆ. ಇನ್ನು ಈ ಸಂದರ್ಭದಲ್ಲಿ ರಘುವೀರ್ ಅವರು ಕೂಡ ಕುಸಿದು ಬೀಳ್ತಾರೆ. ಇನ್ನು ರಘುವೀರ್ ಅವರು ಅಲ್ಲಿಂದ ಒಂಟಿನೂ ಸಹ ಆಗ್ತಾರೆ. 2024 ಇಂದಿಗೆ ಬರೋಬ್ಬರಿ 20 ವರ್ಷಗಳ ಕಳೆದ ಸಿಂಧು ಅವರು.